ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link kannadaಗೆ ಸ್ವಾಗತ ಸುಸ್ವಾಗತ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಎಸ್, ನಾನು ಚೆನ್ನಾಗಿದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಮತ್ತೆ ನಾನು ಹೆಣ್ಮಕ್ಳು ಪರವಾಗಿ ಆ, ಒಂದು ವಿಡಿಯೋ ಮಾಡಿಕೊಂಡು, ಅಂದರೆ ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಹಣ ಬಗ್ಗೆ ವಿಚಾರ ಬಗ್ಗೆನೇ ವಿಡಿಯೋ ಮಾಡ್ತಾ ಇದ್ದೀನಿ. ಹೆಣ್ಮಕ್ಳು ಪರವಾಗಿ ಅಂತಾನೆ ಅಲ್ಲ, ಯಾಕಂದರೆ ಇದು ಎಷ್ಟೋ ಜನ ಹೆಣ್ಮಕ್ಳು ತನ್ನ ಫ್ಯಾಮಿಲಿಗೂ ಹೆಲ್ಪ್ ಮಾಡ್ತಾ ಇದ್ದಾರೆ. ಆ, ನಾನು ಜಸ್ಟ್ ಒಂದು ಪಾಸಿಟಿವ್ ಆಗೇ ಹೇಳಲ್ಲ, ಬಟ್ ಎಷ್ಟೋ ಜನ ಹೆಣ್ಮಕ್ಳು ಓ ನನಗೂ ಎರಡು ಸಾವಿರ ಬರ್ತಾ ಇದೆ, ಇವಾಗ ನಾನು ಏನು ಬೇಕಾದರೂ ಮಾಡಬಲ್ಲೆ ಅಂತಲೂ ಹೇಳ್ತಾ ಇದ್ದಾರೆ ಎಲ್ಲ ಜನನೂ. ಬಟ್ ಸೆವೆಂಟಿ ಫೈವ್ ಪರ್ಸೆಂಟ್ ಅವ್ರವ್ರ ಗಂಡಂದ್ರಿಗೆ ಅವ್ರವ್ರ ಫ್ಯಾಮ್ಲಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀನಿ. ಎಸ್, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದ್ರಗಿನ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ನಿಮಗೆ ನೆನಪಿರಲ್ಲ, please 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 I humble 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 request ಏನಪ್ಪ ಅಂತಂದರೆ, ನನ್ನ ಚಾನೆಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ವಾಚ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಯಾರ್ಯಾರು ಹೊಸದಾಗಿ ನನ್ನ ಚಾನಲ್ಗೆ ವಾಚ್ ಮಾಡ್ತಾ ಇದ್ದೀರಾ ಅವರೆಲ್ಲ I humble request, I heartly request, please ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಇನ್ನು ಯಾರ್ಯಾರು ಮಾಡ್ಕೊಂಡಿದ್ದೀರಾ ಆ, ಅವ್ರಿಗೆಲ್ಲ thank you so much, ಓಕೆನಾ? ಬನ್ನಿ ಮತ್ತೆ ಏನಪ್ಪ ಅಂದರೆ, ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಯಾಕಂದರೆ ಆಫ್ಲೈನಲ್ಲೂ ನನ್ನ ಅದೇ ಕೆಲಸ, ನಾನು ಡೈಲಿ ವರ್ಕ್ ವರ್ಕಿಂಗ್ ವುಮನ್, ನಾನು ಅದೇ ಕೆಲಸ ಮಾಡೋದು. ಯಾವುದೇ ಗೌರ್ಮೆಂಟ್ ಸ್ಕೀಮ್ಗಳಾಗಲಿ, ಯಾವುದೇ ಹೊಸ ಹೊಸ ಸ್ಕೀಮು, ಯಾವುದೇ ಗೌರ್ಮೆಂಟ್ ಸವಲತ್ತುಗಳಾಗಲಿ ಬಿಟ್ಟರೆ ಫಸ್ಟು ನಿಮಗೆ ತಿಳಿಸ್ತೀನಿ, ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಲಿ ಅನ್ನೋದೇ ನನ್ನ ಆಸೆ. ವಿಡಿಯೋನ ಸ್ಕಿಪ್ ಮಾಡಿ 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 ನೋಡಬೇಡಿ, ಅರ್ಧಂಬರ್ಧ ಇನ್ಫಾರ್ಮೇಷನು ನಿಮಗೂ ಯೂಸ್ ಇಲ್ಲ, ನನಗೂ ಯೂಸ್ ಇಲ್ಲ. ಸೊ ಹಾಗಾಗಿ ಬೆಲ್ ಐಕನ್ನು ಸಬ್ಸ್ಕ್ರೈಬು ಎಲ್ಲ ಯಾವುದು ಮರಿಬೇಡಿ, ಓಕೆನಾ? ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ನಿಮ್ಗೆ ಇಷ್ಟ. ಡಿಸ್ಲೈಕ್ ಮಾಡಲ್ಲ ಅಂತ ನನಗೆ ಗೊತ್ತು, ಅಂದ್ರೂ ಒಂದು ಲೈಕ್ ಆದರೂ ಕೊಟ್ಟು ಕೊಡಿ. ಆದಷ್ಟು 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 ಶೇರ್ ಮಾಡಿ. ನಿಮಗೆ ಟೈಮ್ ಇಲ್ಲ ಅಂದರೆ ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ, ಆಮೇಲೆ ನೋಡಿ, ಓಕೆನಾ? ಸಾರಿ, ಇಷ್ಟೆಲ್ಲ ನಿಮ್ಮದು ಟೈಮ್, ನಾನು ಸಮಯ ವಿದೌಟ್ ಎನಿ ಟೈಮ್ ವೇಸ್ಟ್ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ ಬನ್ನಿ. ತುಂಬ ಜನ ಹೆಣ್ಮಕ್ಳಿಗೆ ಏಳನೇ ಕಂತಿಂದು ಗೃಹಲಕ್ಷ್ಮಿ ಅಮೌಂಟ್ ಬಂದಿದೆ, ಬಟ್ ಎಂಟನೇ ಕಂತಿದ್ದು ಇನ್ನೂ ಯಾರಿಗೂ ಬಂದಿಲ್ಲ. ಯಾರಿಗೂ ಬಂದಿಲ್ಲ ಯಾಕೆ ಅಂದರೆ ಎಲ್ರದ್ದು ನಾವು ಚೆಕ್ ಮಾಡ್ತಾ ಇದ್ದೀವಿ, your sanction letter I D cancelled ಅಂತ ಬರ್ತಾ ಇದೆ. ಸೊ ಹಾಗಾಗಿ ಎಲ್ಲ ಟೆಕ್ನಿಕಲ್ ಇಶ್ಯೂಯಿಂದ ಆ ಥರ ಆಗ್ತಾ ಇದೆ. ಯಾರು ವರಿ ಮಾಡ್ಕೋಬೇಡಿ, ಎಲ್ರಿಗೂ ಅಮೌಂಟ್ ಬರುತ್ತೆ. ಇನ್ನು ಟ್ಯಾಕ್ಸ್ ಪೇಯರು ಅವ್ರಿಗೆ ಇವ್ರಿಗೆ ಮೇ ಬಿ ಕ್ಯಾನ್ಸಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಕ್ಯಾನ್ಸಲ್ ಆಗಿಲ್ಲ ಅಂದರೆ ನಿಮ್ಮ ಲಕ್ಕು, ನಮಗೂ ಖುಷಿನೇ, ಓಕೆನಾ? ಗೌರ್ಮೆಂಟಿಂದ ದುಡ್ಡು ಬರ್ತಾ ಇದೆ ಅಂದರೆ ಯಾರೂ ಬಿಡೋಕ್ಕೆ ರೆಡಿ ಇಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾನು ಒಬ್ಬರು ನಮ್ಮದು ಆಫೀಸಲ್ಲಿ ಒಬ್ಬರು ಅಡ್ವೊಕೇಟು, ಓಕೆನಾ? ಒಬ್ಬರು ಬರ್ತಾರೆ ಅಂದರೆ ಏನೋ ಕೆಲಸ ಮಾಡ್ಕೊಳ್ಳೋಕ್ಕೆಲ್ಲ ಬರ್ತಾರೆ ಅವರು ಅಡ್ವೊಕೇಟು. ಅವ್ರ ಮಿಸ್ಸಸ್ಗೆ ಅವ್ರು ಇವಾಗ ರೇಷನ್ ಕಾರ್ಡ್ ಮಾಡಿಸ್ತಾ ಇದ್ದಾರೆ. ಅಂದರೆ ಎರಡು ಸಾವಿರಗೋಸ್ಕರ ಎರಡು ಸಾವಿರಗೋಸ್ಕರ ಅವ್ರಿಗೆ ಏನು ಕಮ್ಮಿ ಇರುತ್ತೆ? ದೊಡ್ಡ ಬಂಗ್ಲೆ ಇದೆ ಅವ್ರದ್ದು, ಮನೆ ಇದೆ ದೊಡ್ಡದು. ಅಂದ್ರೆ ಅವ್ರೇನು ಮಾಡ್ತಾ ಇದ್ದಾರೆ ಇವಾಗ, ರೇಷ ಇದು ಎರಡು ಸಾವಿರ ಆಸೆಗೋಸ್ಕರ ರೇಷನ್ ಕಾರ್ಡ್ ಮಾಡಿಸ್ತವ್ರೆ ಇವಾಗ, ಓಕೆನಾ? ಮತ್ತು ಅಕ್ಕಿ ಅಮೌಂಟು ಇನ್ನು ಯಾರ್ಯಾರಿಗೆ ಬಂದಿಲ್ಲ ಅವ್ರಿಗೆ ಏನಿದೆ ಗೊತ್ತಾ? ಫೆಬ್ರವರಿ ಅಮೌಂಟ್ ಬಂದ್ರೂ ಎಲ್ರಿಗೂ ತುಂಬ ಜನಕ್ಕೆ "Your payment is in process" ಅಂತ ಬರ್ತಾ ಇದೆ. ಸೊ ಎಲ್ರಿಗೂ ಬಂದ್ಬಿಟ್ಟಿದೆ ಅಮೌಂಟು. ಎಂಟನೇ ಕಂತಿನ ಅಮೌಂಟು ಎಲ್ರಿಗೂ ಬಂದಿದೆ. ಇನ್ನು ಯಾರಿಗೆ ಬಂದಿಲ್ಲ ಅವ್ರಿಗೆ ಖಂಡಿತ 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 ಬರುತ್ತೆ. ಇನ್ನೊಂದು ಹೇಳಬೇಕು, ನಾನು ರೇಷನ್ ಕಾರ್ಡ್ ಬಿಟ್ಟಿದ್ದ ದಿವಸ ಹೇಳಬೇಕಿತ್ತು, ಬಟ್ ನನಗೆ ನೆನಪಾಗಲಿಲ್ಲ. ನಾನು ನೆನ್ಪು ಸಾರಿ, ನನಗೆ ನೆನಪಾಗಲಿಲ್ಲ. ಸೊ ಹಾಗಾಗಿ ನಾನು ವೀಡಿಯೋ ಮಾಡಿರಲಿಲ್ಲ. ಮೊನ್ನೆ ಎರಡನೇ ತಾರೀಕು ರೇಷನ್ ಕಾರ್ಡ್ ಬಿಟ್ಟಿದ್ರು, ಸುಮಾರು ಜನ ಅಪ್ಲಿಕೇಶನ್ ಹಾಕ್ಕೊಂಡ್ರು. ಮತ್ತೆ ನೆಕ್ಸ್ಟ್ ಬಿಟ್ಟಾಗ ಖಂಡಿತ ಖಂಡಿತ ಹೇಳ್ತೀನಿ. ಅದಕ್ಕೆ ಆಧಾರ್ ಕಾರ್ಡು ಮತ್ತು ರೇಷನ್ ಕಾರ್ಡೆಲ್ಲ, ಸಾರಿ, ಆಧಾರ್ ಕಾರ್ಡು ಮತ್ತು ಇನ್ಕಮ್ ಸರ್ಟಿಫಿಕೇಟ್ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ. ಇನ್ಕಮ್ ಸರ್ಟಿಫಿಕೇಟಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಒಳಗಡೆ ಇರಬೇಕು, ನೆನ್ಪಿಟ್ಕೊಳ್ಳಿ. ಅದು ಜಾಸ್ತಿ ಇದ್ದರೆ ಆಗಲ್ಲ. ಸೊ ಹಾಗಾಗಿ ಎಲ್ಲನೂ ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ. ಬಿಟ್ಟ ತಕ್ಷಣವೇ ನಾನು ನಿಮಗೆ ಹೇಳ್ತೀನಿ, ತಿಳಿಸ್ತೀನಿ. ಪಟ್ಟಂತ ರೇಷನ್ ಕಾರ್ಡ್ ಅಪ್ಲೈ ಮಾಡಿಕೊಂಡು ಪಟ್ಟಂತ ರೇಷನ್ ಕಾರ್ಡ್ ತೊಗೊಂಡು ನೀವು ಎರಡೆರಡು ಸಾವಿರ ತೊಗೊಳ್ಳಿ. ಸ್ಪೆಷಲಿ ಸ್ಪೆಷಲಿ ಇದು ಬಡವ್ರಿಗೆ ಯೂಸ್ ಆಗಲಿ ಅಂತಲೇ ನಾನು ಹೇಳ್ತಾ ಇರೋದು. ಆದಷ್ಟು ಆದಷ್ಟು ಬಡವ್ರಿಗೆ ಅಮೌಂಟ್ ಸಿಗಲಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ.